ನೋಡಿ, ಈಗ ಕೊಬ್ಬರಿ, ಬೆಲ್ಲ, ಶೇಂಗಾ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಉಂಡೆ ಕಟ್ಕೋತೀನಿ, ಏನ ಕಟ್ಕೊಳ್ತೀನಿ. ಇದೇ ಸೈಜಲ್ಲಿ ಈಗ ಎಲ್ಲ ಉಂಡೆಗಳನ್ನು ಕಟ್ಟಿ ಇಟ್ಕೊಂಡ್ಬಿಡ್ತೇನೆ ನಾನು. ನೋಡಿ ಫ್ರೆಂಡ್ಸ, ಶೇಂಗಾ ಹೋಳಿಗೆ ಸ್ಟಾರ್ಟ್ ಮಾಡಿದ್ದೀವಿ ಶ್ರೇಯಾ ನಾನು. ಅಲ್ಲ ಫ್ರೆಂಡ್ಸ್, ಇವು ಟೇಸ್ಟ್ ಏನು ನೋಡಿ. ಹೋಳಿಗೆಯಲ್ಲಿ ಲಟ್ಟಿಸೆಲ್ಲ ಇಟ್ಕೊಂಡಿದ್ದೀನಿ. ಇಲ್ಲಿ ಇನ್ನೊಂದು ಆರೇಳು ಉಂಡೆ. ಹೋಳಿಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ಹೋಳಿಗೆ ನೋಡಿ, ಬೆಳ್ಳಗೆ ಹಿಂಗೆ ಎಷ್ಟು. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಈಗ ಬೆಳಗ್ಗೆ ಏನು ಮಾಡ್ತಾ ಇದ್ದೀನಪ್ಪ ಅಂದರೆ, ಸ್ನಾನ ಪೂಜೆ ಎಲ್ಲ ಆಗಿದೆ ಆಲ್ರೆಡಿ. ಚಹಾ ಅದು ಬಟ್ಟೆ ತೊಳಿಬೇಕು. ಬಟ್ಟೆ ಶ್ರೇಯನಿಗೆ ತೊಳಿಲಿಕ್ಕೆ ಹೇಳಿದ್ದೇನೆ. ಸ್ವಲ್ಪ ಕೆಲಸ ಇದೆ ನಂದಿವತ್ತು, ಅದಕ್ಕಾಗಿ ಶ್ರೇಯಾ ಬಟ್ಟೆ ತೊಳಿತಾಳೆ ಫ್ರೆಂಡ್ಸ. ಹೊರಗಡೆ ಬಿಸಿ ನೀರು ಮಾಡಿದ್ದೀವಿ, ಬೆಂಕಿ ಹಾಕ್ತಾಯಿದ್ದೀನಿ. 2 ದಿನದಿಂದ ಹೊರಗಡೆನೇ ಬಿಸಿ ಮಾಡ್ತಾಯಿದ್ದೀನಿ ನೋಡಿ. ಅಲ್ಲಿ ಕಾಣ್ತಿರ್ಬೋದಲ್ಲ, ಗ್ಯಾಸ್ ಮೇಲೆ ಎಷ್ಟೊತ್ತು ಮಾಡೋದು ಅಂಥೇಳಿ ಹೊರಗಡೆನೇ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ಮಳೆ ಕೂಡ ನೋಡಿ, ಮಳೆ ಬಿಟ್ಟಿಲ್ಲ ಬೆಳಗ್ಗೆಯಿಂದ. ಮಳೆ ಅಂತೂ ಕಂಟಿನ್ಯೂ ಮಳೆ ಇದೆ, ಈಗ ಕೂಡ ಬರ್ತಾ ಇದೆ, ಕಾಣ್ತಿರ್ಬೋದು. ಕಿಟಕಿ ಎಲ್ಲ ಲಾಕ್ ಮಾಡ್ಕೋಬೇಕೀಗ. ಬಾಗಿಲು ಹಾಕೊಂಡ್ಬಿಡ್ತೀನಿ ಮೊದಲಿಗೆ, ತುಂಬಾ ಗಾಳಿ ಬರುತ್ತೆ. ಹಿಂದೆ ಕಿಟಕಿಯಾಗ ನೀರು ಸಿಡಿಯತ್ತ ಏನು ಮಾಡ್ತಾವ ಗೊತ್ತಿಲ್ಲ. ಕಿಟಕಿಯೆಲ್ಲ ಫುಲ್ ನೀರು ಹಾಕಾವು ಫ್ರೆಂಡ್ಸ್. ಇವು ಹಾಕ್ಬೇಕು ನಾವು, ಮಳೆ ಬಂದಾಗ ಒಮ್ಮೆ ಹಾಕಬೇಕು, ಮಳೆ ನಿಂತ ತಕ್ಷಣ ತೆಗಿಬೇಕು. ಇದೇ ಆಗುತ್ತೆ ನಮ್ಮದು. ಇಷ್ಟೊತ್ತನ ಸ್ವಲ್ಪ ಮಳೆ ಬಿಟ್ಟಿತ್ತು, ಬೇಗ ಬಟ್ಟೆ ತೊಳೆದು ಹಾಕ್ಬೇಕಂದ್ರೆ ಆಗಲಿಲ್ಲ ನೋಡಿ. ಒಳಗೆ ಸಿಡಿತಾವ ನೀರು, ಆದಷ್ಟು ಹಾಕೊಂಡ್ಬಿಡ್ತೇವೆ. ಹಾಗೆ ಎಲ್ಲ ಕಿಟಕಿ ಲಾಕ್ ಮಾಡ್ಬೇಕು ನೋಡಿ ಫ್ರೆಂಡ್ಸ್. ಇದು ನಮಗೆ ಕಷ್ಟ ಅಂದರೆ ಎಷ್ಟು ಕಷ್ಟ ಗೊತ್ತಾ. ಕಿಲ್ಲಿ ಇದನ್ನು ಹಾಕಬೇಕು ನೋಡಿ, ಇಲ್ಲಿ ಹಾಕಬೇಕು. ಮತ್ತು ಬೆಡ್ರೂಮ್ನಲ್ಲಿ ಕಿಟಕಿ ಹಾಕಬೇಕು. ಇಲ್ಲಿ ನೀರು ಸಿಡಿತಾ ಹಾಕೋದು ತೆಗಿಯೋದು ಇದು ಕಷ್ಟ. ಈಗ ಎಲ್ಲ ಹಾಕೀನಿ ಫ್ರೆಂಡ್ಸ. ಒಂದು ಇದು ಹಾಲ್ನಂದು ಒಂದು ಬಿಟ್ಟಿದ್ದೀನಿ, ಅಲ್ಲಿ ನೀರು ಸಿಡ್ಲಿಕ್ಕೆ ಹತ್ತಿದ್ರೆ ತೆಗಿಬೇಕಂಥೇಳಿ. ನಾನು ಬೆಳಗ್ಗೆನೇ ಏನು ಮಾಡ್ತಾಯಿದ್ದೀನಪ್ಪ ಇಲ್ಲಿ ಅಂದರೆ, ಶೇಂಗಾ ಹುರಿದಿಟ್ಟೆ ಬೆಳಗ್ಗೆನೆ ಬೇಗ. ಶೇಂಗಾ ಹುರಿದಿಟ್ಟು ಇದು ಒಂದಿಟ್ಟು ಸಿಪ್ಪೆ ತಗೊಂಡಿದ್ದೀನಿ, ಎಲ್ಲ ಹೋಗಲಿಲ್ಲ. ನಾನೀಗ ಶೇಂಗಾದ ಹೋಳಿಗೆ ಮಾಡಬೇಕು. ಶೇಂಗಾದ ಹೋಳಿಗೆ ಅರ್ಜೆಂಟ್ ಮಾಡಿಕೊಡ್ಬೇಕು, ನನಗೆ ಟೈಮ್ ಆಗಿದೆ. ನಮ್ಮ ಅಮ್ಮಾರಿಗೆ ಕೊಡಬೇಕು, ಅವ್ರು ಹೋಗ್ತಾ ಇದ್ದಾರೆ ಊರಿಗೆ, ಇಂಡೋನೇಷ್ಯಾಕ್ಕೆ ಹೋಗ್ತಾರಂತೆ. ನಮಗೆ ಅಂದರೆ ಸಡನ್ಲಿ ಗೊತ್ತಾಯಿತು ಫ್ರೆಂಡ್ಸ. ಶ್ರೇಯಾ ನಿನ್ನೆ ಆಸ್ಪತ್ರೆನೇ ಅಲ್ದೀವಿ.
ಅದೇ ಆಯಿತು. ಸಡನ್ಲಿ ನಿನ್ನೆ ರಾತ್ರಿ ಬಂದು ಯಜಮಾನ್ರು ಹೇಳಿದ್ರು, ಇಲ್ಲ ಬೆಳಗ್ಗೆ 10 ಗಂಟೆಗೆ ಹೋಗ್ತಾರೆ ಅವ್ರು ಅಂತ ಹೇಳಿ. ಅದಕ್ಕಾಗಿ ಈಗ 8, 8:30 ಆಗಿದೆ. ನಾನೀಗ ಶೇಂಗಾ ಹೋಳಿಗೆನ ರೆಡಿ ಮಾಡ್ತೇನೆ. ಇಲ್ಲಿ ಶೇಂಗಾ ಕೂಡ ಮಿಕ್ಸರ್ಗೆ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಸ್ವಲ್ಪ ಹಾಕಿಟ್ಟಿದ್ದೇನೆ, ಬೇಗ ಬೇಗ ಇದಷ್ಟು ಹಾಕೋತೇನೆ ಈಗ ಫ್ರೆಂಡ್ಸ. ಇಲ್ಲಿಷ್ಟು ಮಿಕ್ಸಿ ಮಾಡಿ ಇಟ್ಕೊಂಡೆ. ಈಗ ಬೆಲ್ಲ ಕೂಡ ಜಜ್ಜಿದ್ದೀನಿ. ಬೆಲ್ಲ ಕೂಡ ನಾನು ಮಿಕ್ಸಿಯಲ್ಲಿ ಹಾಕೋತೇನೆ. ಮಿಕ್ಸಿಯಲ್ಲಿ ಸ್ವಲ್ಪ ಶೇಂಗಾ ಜಜ್ಜಿರೋಂಥ ಬೆಲ್ಲ ಇರುತ್ತಲ್ಲ, ಅದಕ್ಕಾಗಿ ಬೆಲ್ಲ ಜಜ್ಜಿರೋಂಥದ್ದು ಇರೋದ್ರಿಂದನೇ. ನೋಡಿ, ಈಗ ಕೊಬ್ಬರಿ, ಬೆಲ್ಲ, ಶೇಂಗಾ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಉಂಡೆ ಕಟ್ಕೋತೀನಿ. ಆಮೇಲೆ ಇಲ್ಲಿ ಮೊದಲಿಗೆ ಈಗ ಹಿಟ್ಟು ಕೂಡ ನಾದ್ಕೋತೀನಿ. ನೋಡಿ, ಇಲ್ಲಿ ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ ಸ್ವಲ್ಪ. ಈಗ ಸ್ವಲ್ಪನ ಹಾಕು, ಹಾಂ ಬಿಡು. ಒಂದಿಷ್ಟು ಉಪ್ಪನ್ನು ಸೇರಿಸ್ತೇನೆ. ಸ್ವಲ್ಪ ನೀರು ಇದಕ್ಕೆ. ಇದೆಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಕೋಬೇಕು. ಇದೆಲ್ಲ ಈಗ ನಾನು ಹೋಳಿಗೆ ಹಿಟ್ಟಿನ ಹದಕ್ಕೆ ಕಲಸ್ಕೋತೇನೆ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ, ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು ಅಂತೀನಿ, ಇಲ್ಲ ಮೈದಾ ಹಿಟ್ಟನ್ನು ಈಗ ಹೋಳಿಗೆಗೆ ನಾದಿಟ್ಕೊಂಡೆ. 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಮೇಲ್ಗಡೆ ಇದನ್ನು ಮಾಡಿ ಸ್ಪ್ರೆಡ್ ಮಾಡಿ ಇಟ್ಟಿದ್ದೀನಿ, ಯಾಕಂದರೆ ಗಟ್ಟಿ ಆಗಲ್ಲ ಅನ್ನೋದಕ್ಕೋಸ್ಕರ. ಈಗ ನಾನು ಇದನ್ನು ಉಂಡೆ ಕಟ್ಕೊಂಡ್ಬಿಡ್ತೀನಿ. ಇದಕ್ಕೆ ಸ್ವಲ್ಪ ಏಲಕ್ಕಿ ಹುಡಿನ ಸೇರಿಸ್ತೇನೆ. ಈಗ ನೋಡಿ, ಸ್ವಲ್ಪ ಏಲಕ್ಕಿ ಹುಡಿನ ಸೇರಿಸ್ತೇನೆ. ಈಗ ಇದನ್ನು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊತೀನಿ ಫ್ರೆಂಡ್ಸ. ಕರೆಂಟ್ ಕೂಡ ಹೋದು. ನೋಡಿ, ಏಲಕ್ಕಿ ಹುಡಿ ಹಾಕಿದ ಮೇಲೆ ಒಂದು ಸತಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಇದಕ್ಕೆ ಸ್ವಲ್ಪ ಬೆಲ್ಲ ಕಮ್ಮಿ ಹಾಕಿದ್ದೀನಿ. ಯಾಕೆಂತಂದ್ರೆ ಅವರು ತುಂಬ ದೂರ ತೊಗೊಂಡು ಹೋಗ್ತಾರಲ್ಲ, ಅವು ಜಾಸ್ತಿ ಬೆಲ್ಲ ಹಾಕಿಬಿಟ್ರಿ ಇದು ಆಗಿಬಿಡ್ತಾವೆ, ಎಲ್ಲ ಅಂಟ್ಕೊಂಡ್ಬಿಟ್ಟಿರ್ತಾವೆ. ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ ಮತ್ತು ಇದಕ್ಕೆ ಸ್ವಲ್ಪ ಕೊಬ್ಬರಿ ಹಾಕಿದರೆ ಗಟ್ಟಿಯಾಗಿ ಕೈಯಾಗ ಹೋಳ್ಗೆ ನೇಟಾಗಿ ಬರ್ತಾವಂತಾರೆ ನೋಡಿ, ಆ ಥರ ಆಕ್ಕವು. ಈಗ ಇದನ್ನೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ಫ್ರೆಂಡ್ಸ. ನೋಡಿ, ಆವಾಗಲೇ ಎಷ್ಟು ಉದುರಿತ್ತಲ್ಲ, ನಾವು ಕೈಯಲ್ಲಿ ಸ್ವಲ್ಪ ಪ್ರೆಸ್ ಮಾಡಿ ಹಿಚ್ಚಕಬೇಕು. ನೋಡಿ, ಈ ಥರ ಎಣ್ಣೆ ಎಲ್ಲ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ನಮಗೆ ಯಾವ ಸೈಜಲ್ಲಿ ಬೇಕು ನೋಡಿ, ಆ ಸೈಜಲ್ಲಿ ಉಂಡೆನ ಕಟ್ಕೊಳ್ತೀನಿ. ಇದೇ ಸೈಜಲ್ಲಿ ಈಗ ಎಲ್ಲ ಉಂಡೆಗಳನ್ನು ಕಟ್ಟಿ ಇಟ್ಕೊಂಡ್ಬಿಡ್ತೇನೆ ನಾನು. ಇಲ್ಲಿ ಆಲ್ರೆಡಿ ಫ್ರೆಂಡ್ಸ ಹಿಟ್ಟನ್ನು ನಾನು ಕಲಿಸಿಟ್ಟಿದ್ನಲ್ಲ, ಹಿಟ್ಟು ಕೂಡ ನೆನೆದಿದೆ. ಇದನ್ನು ಒಂದು ಸತಿ ಹೀಗೆ ಎತ್ತಿ ಹಾಕೋತೀನಿ. ತಿರುಗಿಸ್ಕೋಬೇಕು ಚೆನ್ನಾಗಿ. ಇದು ಸ್ವಲ್ಪ ಎಣ್ಣೆ ಹಚ್ಚಿ ಇದನ್ನು ಮಾಡಬೇಕು, ಇಲ್ಲಾಂದರೆ ಕೈಗೆ ತುಂಬಾ ಅಂಟುತ್ತೆ ಇದು. ನೋಡಿ, ಈ ಥರ ಮಾಡಿಬಿಡ್ತೀನಿ. ಇದನ್ನು ಸ್ವಲ್ಪ ಸ್ವಲ್ಪ ನಮಗೆ ಹಿಟ್ಟು ಎಷ್ಟು ಬೇಕು ಅದ್ರ ಮೇಲೆ ನಾವು ಮಾಡ್ಕೋಬೇಕಾಗತ್ತೆ. ನೋಡಿ, ಇಷ್ಟಿಟ್ಟೀಗ ತೊಗೊಂಡಿದ್ದೇನೆ. ಇದರೊಳಗಡೆ ಒಂದೊಂದೇ ಮಾಡಿಟ್ಟಿರೋಂಥ ಉಂಡೆಗಳನ್ನು ಹಾಕ್ತೇನೆ. ಇದರ ರೆಸಿಪಿ ನಾನು ಎರಡು ಚಾನಲಲ್ಲಿ ಹಾಕಿದ್ದೇನೆ ಫ್ರೆಂಡ್ಸ, ಚೆಕ್ ಮಾಡ್ಕೊಳ್ಳಿ. ಈಗೂ ಕೂಡ ನಾನು ನೀಟಾಗಿ ರೆಸಿಪಿನ ಶೇರ್ ಮಾಡಿದ್ದೇನೆ. ಇದೇ ಥರ ಈಗ ಎಲ್ಲವನ್ನು ನಾನು ಉಂಡೆನೇ ರೆಡಿ ಮಾಡಿ ಇಟ್ಕೋತೇನೆ. ಬೇಗ ಬೇಗ ಬೇಕಾಗಿದೆ, ಉಂಡೆ ರೆಡಿ ಮಾಡಿ ಇಟ್ಕೋತೇನೆ ಮೊದಲಿಗೆಲ್ಲ. ನೋಡಿ ಫ್ರೆಂಡ್ಸ, ಶೇಂಗಾ ಹೋಳಿಗೆ ಸ್ಟಾರ್ಟ್ ಮಾಡಿದ್ದೀವಿ ಶ್ರೇಯಾ ನಾನು. ಶೇಂಗಾ ಹೋಳಿಗೆ ಅವಳು ಬೇಯಿಸ್ತಾ ಇದ್ದಾಳೆ. ನಾನು ಇಲ್ಲೆಲ್ಲ ಏನು ಮಾಡಿದೆ, ಎಷ್ಟೋ ತನ ಲಟ್ಟಿಸಿ ಇದನ್ನು ಎಲ್ಲ ಉಳ್ಳಿ ತುಂಬಿಟ್ಕೊಂಡು ಪಟ ಪಟ ಲಟ್ಟಿಸ್ತೀನಿ. ಶ್ರೇಯ ಎರಡು ಎರಡು ಹಂಚಿಟ್ಟಿವಿ, ಯಾಕಂದರೆ ಸ್ವಲ್ಪ ಆರಬೇಕು ಹೋಗುವಷ್ಟರಲ್ಲಿ, ಅಂದರೆ ಚೆನ್ನಾಗಿರ್ತವೆ ಇವು. ಅದಕ್ಕಾಗಿ ತೆಗಿ.
ಒಂದು ನಿಮಿಷ ಅದು ಹಚ್ಚದಾದ.
ಆಗೈತಿ ಆಯ್ತು ನೋಡಿ. ಅದಕ್ಕಾಗಿ ಶ್ರೇಯ ಬಟ್ಟೆ ತೊಳೆದು ಹಾಕಿ ಬಂದ್ಲು. ಈಗ ಇದನ್ನೆಲ್ಲ ಮಾಡಬೇಕು. ಸ್ವಲ್ಪ ಪ್ಯಾನಿನ ಗಾಳಿಗೆ ಹಾಕ್ತೀನಿ. ನಾವು ಕೂಡ ದೊಡ್ಡದ್ರಲ್ಲೇ ಹಾಕ್ತಾಯಿದ್ದೀವಿ, ಚೆನ್ನಾಗಿರುತ್ತೆ ನೋಡಿ. ಈ ಥರ ಸ್ವಲ್ಪ ಆರಬೇಕು. ನಾನು ಅಡ್ಡ ಬಂದೀನಿ, ಕಾಣ್ತಾ ಇಲ್ಲೋ ಗೊತ್ತಿಲ್ಲ ಹೋಳಿಗೆ, ಶ್ರೇಯಾನು ಕಾಣ್ತಾಳೆ ಇಲ್ಲೋ ಗೊತ್ತಿಲ್ಲ. ನಮ್ಮದು ಕಿಚನ್ ರೂಮ್ ಸ್ವಲ್ಪ ಹತ್ತಿದೆ, ಚಿಕ್ಕದಿದೆ, ಸ್ವಲ್ಪ ಕಷ್ಟ ಆಗುತ್ತೆ ಫ್ರೆಂಡ್. ಅದಕ್ಕಾಗಿ ಲಟ್ಟಿಸಿ ಲಟ್ಟಿಸಿ ಇಟ್ಕೋತಾ ಇದ್ದೀನಿ. ಆಕೀಗ ಬಡ ಬಡ ಬೇಯಿಸಿದ್ಲಂದ್ರೆ ಒಳ್ಳೇದು. ಈ ಕಡೆ ಹಿಂಗೆ ಮಾಡಿ ಗ್ಯಾಸ್ ಪೂರ್ತಿ ಸ್ಲೋ ಮಾಡೀನಿ ಎರಡು. ಶೇಂಗಾ ಹೋಳಿಗೆ ಮಾಡಲಿಕ್ಕೆ ಸುಲಭ, ಆದರೆ ಮಾಡಿದ್ದಿನ ತಿನ್ಲಿಕ್ಕೆ ಹೋದರೆ ಇವು ಟೇಸ್ಟ್ ಇರಲ್ಲ ಫ್ರೆಂಡ್ಸ್. ಇವು ಟೇಸ್ಟ್ ಏನು ಬರೋದಿದ್ರು ನಾಳೆಗೆ ತುಂಬಾ ಚೆನ್ನಾಗಿ ಟೇಸ್ಟ್ ಬರ್ತಾವೆ ಫ್ರೆಂಡ್ಸ್. ಇವತ್ತೆಲ್ಲ ಬೆಲ್ಲ, ಕೊಬ್ಬರಿ, ಶೇಂಗಾ ಎಲ್ಲ ಮಿಕ್ಸ್ ಹಾಕೋ ಒಳಗಡೆ ಟೇಸ್ಟ್ ಕೊಡೋದು ನಾಳೆ ನೋಡಿ, ತುಂಬ ಚೆನ್ನಾಗಿರ್ತವೆ. ಈಗ ನಾನು ಒಟ್ಟು ಒಂದು 25 ಹೋಳಿಗೆ ಆಗ್ಯಾವ, ಸಾಕು ಫ್ರೆಂಡ್ಸ್ ಅವರಿಗೆ. ಅಷ್ಟು ಅಷ್ಟು ಅವರಿಗೆ ಸಾಕಾಗುತ್ತೆ. ಒಂದು 20 ಕೊಡ್ತೇವೆ, ಒಂದು 5-6 ನಮಗೆ ಇಟ್ಕೋತೇವೆ. ಅದಕ್ಕಾಗಿ ಹೋಳಿಗೆ ಎಲ್ಲ ಆರಾಕಬೇಕು. ಇಲ್ಲಿ ನಾನೇನು ಮಾಡ್ತೇನೆ, ಯಾವಾಗಲೂ ಒಂದೇ ಸತಿ ಉರುಳಿ ಮಾಡಿ ಇಟ್ಕೊಂಡ್ಬಿಡ್ತೇನೆ ಈ ಥರ ನೋಡಿ. ಈಗಲೂ ಹಾಗೆ ಮಾಡಿದ್ದೀನಿ ನಾನು, ಒಂದೇ ಸತಿಗೆ ಈ ಥರ ಉರುಳಿ ಮಾಡಿ ಇಟ್ಕೊಂಡ್ಬಿಡ್ತೀನಿ ನೋಡಿ ಫ್ರೆಂಡ್ಸ. ಇನ್ನು ಪಾತ್ರೆ ಆಗಲಿ ಏನೂ ತೊಳೆದಿಲ್ಲ ನಾವು. ಬೆಳಗ್ಗೆನೇ ಇದನ್ನು ನಾ ಮಾಡ್ಕೊತ ಕೂತೆ. ಆಕೆ ಶ್ರೇಯ ಸ್ವಲ್ಪ ಮಳೆ ಬಿಟ್ಟಿತ್ತಲ್ಲ, ಅದಕ್ಕಾಗಿ ಬಟ್ಟೆ ತೊಳೆದು ಹಾಕಿದ್ಲು. ಇಲ್ಲಾಂದರೆ ಮಳೆ ಬಂದರೆ ಅಲ್ಲಿ ನಿಂತು ತೊಳಿಲಿಕ್ಕೆ ಕಷ್ಟ, ಕವರೆಲ್ಲ ಕಟ್ಟಾಗಿಬಿಟ್ಟಿದೆ ಅಲ್ಲಿ. ಅದಕ್ಕಾಗಿ ಈ ಕಡೆ ಸೈಡ್ ನೋಡಿ, ತುಂಬ ಟೇಸ್ಟಿ ಆಕ್ಕವು ಹೋಳಿಗೆ. ತೋರಿಸ್ತೇನೆ ನಿಮಗೆ.
ನೋಡಿ, ಹೋಳಿಗೆಯಲ್ಲಿ ಲಟ್ಟಿಸೆಲ್ಲ ಇಟ್ಕೊಂಡಿದ್ದೀನಿ. ಇಲ್ಲಿ ಇನ್ನೊಂದು ಆರೇಳು ಉಂಡಿದಾವು. ಇಲ್ಲಿ ಹೋಳಿಗೆ ನೋಡಿ ಯಾವ ಥರ ಹೋಗ್ತಾ ಇದ್ದಾವೆ, ಎಷ್ಟು ಚೆನ್ನಾಗಿ ನೋಡಿ. ಈ ಥರ ಸ್ಲೋ ಇಟ್ಟು ಶ್ರೇಯ ಬೇಯಿಸ್ತಾ ಇದ್ದಾಳೆ ಫ್ರೆಂಡ್ಸ. ತುಂಬಾ ಚೆನ್ನಾಗಿ ಬರ್ತಾಯಿದೆ. ಅದು ಹೊತ್ತೈತೆ ನೋಡ್ತೀನಿ ನೋಡಿ. ಇಲ್ಲಿ ಒಂದಿಷ್ಟು ಮಾಡಿ ಹಾಕಿದ್ದೇವೆ. ಶ್ರೇಯ ಇಲ್ಲಿ ದೊಡ್ಡ ಇದರಲ್ಲಿ ಹಾಕ್ತಾ ಇದ್ದಾಳೆ ಫ್ರೆಂಡ್ಸ್. ಹಾಕಲಿ ಇವಳು. ನಾನು ಇವಷ್ಟು ಲಟ್ಟಿಸಿ ಈಗ ಆಕೆಗೆ ಕೊಡ್ತೇನೆ. ಬೇದಿತ್ತಂತ ತೆಗೆದ್ಬಿಡೋದು. ಹಾಂ, ತೆಗಿ. ನೋಡಿ, ನಾನು ಇವಷ್ಟು ಪಟ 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 ಅಂಥೇಳಿ ಲಟ್ಟಿಸ್ಕೊಂಡ್ಬಿಡ್ತೇನೆ ಈಗ. ಮತ್ತು ಇಲ್ಲಾಂದರೆ ಲೇಟಾಗಿಬಿಡುತ್ತೆ. ಇನ್ನೂ ಕೆಲಸ ತುಂಬ ಇದೆ ಫ್ರೆಂಡ್ಸ. ಇನ್ನು ತಿಂಡಿ ಆಗಿಲ್ಲ, ಏನೂ ಆಗಿಲ್ಲ ನಮ್ಮದು. ಬೆಳಗ್ಗೆ ಇದನ್ನೇ ಮಾಡ್ತಾಯಿದ್ದೀವಿ. ಇನ್ನು ತಿಂಡಿ ಸ್ಟಾರ್ಟ್ ಮಾಡ್ತೇವೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಫ್ರೆಂಡ್ಸ. ಈ ಹೋಳಿಗೆ ಆದಮೇಲೆ ನನಗೆ ವಿಡಿಯೋ ಮಾಡಲಿಕ್ಕೆ ಆಗ್ತದೋ ಇಲ್ಲೋ ಗೊತ್ತಿಲ್ಲ. ಯಾಕಂದರೆ ನಾವು ಸ್ವಲ್ಪ ಹೊರಗಡೆ ಹೋಗ್ತೇವೆ ಇವತ್ತು ಇಡೀ ದಿನ. ಅದಕ್ಕಾಗಿ ಬೆಳಗ್ಗೆ ಬೇಗ ಮಾಡಿಕೊಡ್ತಾ ಇದ್ದೀನಿ. ಮತ್ತೆ ಸಿಗ್ತೇನೆ. ಹೋಳಿಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಹೋಳಿಗೆ ನೋಡಿ ಬೆಳ್ಳಗೆ ಹಿಂಗೆ ಎಷ್ಟು ಚೆನ್ನಾಗಿ. ಶ್ರೇಯಾ ನೋಡಿ ಎಷ್ಟು ಚೆನ್ನಾಗಿ ಬೇಯಿಸಿದಾಳೆ. ಹೇಗೆ ಬೇಯಿಸಿದಾಳೆ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಅಷ್ಟು ಅವಳೇ ಬೇಯಿಸಿದ್ಲು ನೋಡಿ. ಎಲ್ಲಿಯಾದರೂ ಒಂದು ಹೊತ್ತಿಸಿಲ್ಲ, ತುಂಬ ಚೆನ್ನಾಗಿ ಬೇಯಿಸಿದಾಳೆ. ಈಗ ಯಜಮಾನ್ರು ಬರ್ತಾ ಇದ್ದಾರೆ, ಹೋಳಿಗೆ ಕೊಟ್ಟು ಕಳಿಸ್ತೇನೆ ಅವರಿಗೆ. ಇವತ್ತಿನ ವಿಡಿಯೋ ಇವತ್ತಿಂದ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ವಿಡಿಯೋ ನಾನೀಗ ಹೊರಗೆ ಹೋಗ್ತೀನಿ, ಅಲ್ಲಿ ಹೊರಗಡೆ ಹೋದಲ್ಲಿ ಮಾಡ್ಲಿಕ್ಕೆ ನನ್ನ ಕೈಲಿ ಆಗಲ್ಲ. ಇವತ್ತಿಂದ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಪಾತ್ರೆ ಅದು ತೊಳೆದ್ಬಿಟ್ಟು ಶ್ರೇಯಾನು ಬರ್ತಾಳೆ. ನಾನು ಅವ್ರ ಪಪ್ಪ ಡ್ರೈವಿಂಗ್ ಹೋಗ್ತಾಯಿದ್ದಾರೆ. ಇದೇ ಹೋಳಿಗೆ ಅವ್ರನ್ನೇ ಬಿಡ್ಲಿಕ್ಕೆ ಹೋಗ್ತಾಯಿದ್ದಾರೆ ಈಗ. ಆಮೇಲೆ ನಾವು ಹೊರಗಡೆ ಎಷ್ಟೊತ್ತಿಗೆ ಬರ್ತೀವೋ ಗೊತ್ತಿಲ್ಲ. ಬೇಗ ಬಂದರೆ ರೆಸಿಪಿ ಕೂಡ ಮಾಡಲಿಕ್ಕಿದೆ. ಅಡುಗೆ ಚಾನಲ್ಗೆ ರೆಸಿಪಿ ಇಲ್ಲ, ರೆಸಿಪಿ ಮಾಡಬೇಕು. ಹಾಗಾಗಿ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಏನಾದರೂ ಸ್ವಲ್ಪ ಅವಲಕ್ಕಿ ಅಥವಾ ಏನಾದರೂ ಮಾಡ್ಕೊಂಡು ತಿಂದು ಹೋಗ್ತೇವೆ. ಇನ್ನೂ ತಿಂಡಿ ಆಗಿಲ್ಲ ನಮ್ಮದು. 10 ಗಂಟೆ ಆಯಿತು ಟೈಮ್. 10:30 ಹೇಳಿದಾರಂತೆ ಯಜಮಾನ್ರು. ಬರ್ತೇನೆ ಅಂತೇಳಿ ಕಾಲ್ ಮಾಡಿದ್ದಾರೆ. ಶ್ರೇಯಾ ನೋಡಿ ಇಲ್ಲಿ ಸ್ವಲ್ಪ ಪಾತ್ರೆ ಎಲ್ಲ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡಬೇಕಲ್ಲ ಫ್ರೆಂಡ್ಸ್, ಅದನ್ನೀಗ ಗ್ಯಾಸ್ ಕಟ್ಟಿ ಕೂಡ ಕ್ಲೀನ್ ಮಾಡ್ತಾ ಇದ್ದಾಳೆ ಅವಳು. ಬೇಗ ಬೇಗ ಹೊರಡೋದಿದೆ. ನೋಡಿ, ಆಲ್ರೆಡಿ ಕ್ಲೀನ್ ಮಾಡಿ ಆಯ್ತು ಅವಳಿಗೆ. ನೋಡಿ ಇಲ್ಲೆಲ್ಲ, ಅಂದರೆ ಇಲ್ಲೇ ಲಟ್ಸಿದ್ನೆಲ್ಲ ಎಲ್ಲ ಕ್ಲೀನ್ ಮಾಡಿ ಆಯಿತು. ಪೂಜೆ ಕೂಡ ಆಗಿದೆ. ಪೂಜೆ ಕಾಣಿಸ್ತಿರ್ಬೋದು ನೋಡಿ. ಹೂ ಬಿದ್ದಿದೆ ಮಂಕಳಿ ಮೇಲಿಂದು, ಹೂ ಫೋಟೋ ಮೇಗಿಂದ ಬಿದ್ದಿದೆ ಹಿಂದೆ. ಈಗ ಇದಷ್ಟು ಸ್ವಲ್ಪ ಪಾತ್ರೆಗಳದಾವೆಲ್ಲ ಪಾತ್ರೆ ತೊಳಿಬೇಕು. ತೊಳೆದು ಮತ್ತು ಮಳೆ ಬರೋ ಥರ ಆಗಿದೆ ನೋಡಿ. ಯಬ್ಬ ಮಳೆ, ಎಂಥ ಮಳೆ ಅಂದರೆ. ಈಗ ಇಲ್ಲಿಗೆ ಇವತ್ತಿನ ನೋಡಿ ಎಂಡ್ ಮಾಡ್ತೇನೆ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಆದಷ್ಟು ಜನರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ.